ಇಲ್ಲೇ ಪೆಟ್ರೋಲ್ ಹಾಕ್ಸೋ ರೀ. ಏ
Stop it. Get
ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು, ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು. ಶಿವ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾವಿವಾಗ ಹೊರಟೀವ್ರಿ ಶ್ರೀ ಕ್ಷೇತ್ರ ಕುಂದರಗಿ ಭುವನೇಶ್ವರಿ ಅಮ್ಮನ ಟೆಂಪಲಿಗೆ. ಅಲ್ಲಿ ಒಂದಿಷ್ಟು ನಿಮ್ಗೆ ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೋತೀನಂತ. ಯಾರ್ಯಾರಿಗೆ ಹೊಸದಾಗಿ ವಿಡಿಯೋ ನೋಡಾಕತ್ತೀರಿ, ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಡ್ರಿ ಹೋಗೋಣಂತ ತೋರಿಸ್ಕೊಂತ ನಿಮ್ಗೆ. ಗಾಡ್ಯಾಗ ಪೆಟ್ರೋಲ್ ಖಾಲಿ ಆಗಿತ್ತು, ಗಾಡಿ ಪೆಟ್ರೋಲ್ ಹಾಕ್ಸೋಕಂತ ಬಂದೀವಿ. ಸೌ
150 रुपया देगा।
ಇಲ್ಲೇ ಪೆಟ್ರೋಲ್ ಹಾಕ್ಸೋ ಹಾಕಿವ್ರಿ. ಏ
Stop it. Get some help.
petrol ಹೊರಗೆ ಚೆಲ್ಲಿದ್ರಲ್ಲ. 10 ರೂಪಾಯಿ ಕೆಳಗೆ ಚಲ್ತಾನ, ಮತ್ತೆ 50 ಹಾಕ್ತಾನ ಅಲ್ಲಿಗೆ, ಇನ್ನೊಂದು 50 ಹಾಕ್ಬಿಡು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
अच्छा ठीक है।
ತುಳಸಿಗಿರಿ ಗುಡಿ ಮುಂದೆ ಹಾಸಿ ಹೋಗ್ಬೇಕ್ರಿ. ತುಳಸಿಗಿರಿ ಗುಡಿ. ಈಗ ನಾವು ಬಂದೀವ್ರಿ ಕಾತರ್ಕಿಗೆ ಊರಾಗ. ಇನ್ನೊಂದು 5ರಿಂದ 10 ಕಿಲೋಮೀಟರ್ ಐತ್ರಿ ಕುಂದರ್ಗಿ ಬೆಟ್ಟ. ಹೊಂಟೀವಿ. ಹಂಗ ಒಂದು ಬ್ಯೂಟಿಫುಲ್ ಸನ್ಸೆಟ್ ಪಾಯಿಂಟ್ ಬಂದತ್ರಿ ಇಲ್ಲಿ, ನಿಮಗೂ ತೋರಿಸ್ತೀನಂತ ನೋಡ್ಕೋರಿ. ಎಷ್ಟು ಚಂದ ಐತಿ, ಸನ್ಸೆಟ್ ಆಗತೈತಿ ನೋಡ್ರಿ. ಹಾ ಹಾ ಕಲಾದಗಿ ಇರ್ಬೇಕ್ರಿ. ನಾನು ಆ ಕಡೆ ಇದ್ರೂ ಹೋಗಿನಿ, ಕುಂದರ್ಗಿ ಮ್ಯಾಗ ಹಾಸಿ ಹೋಗಿನಿ. ಅನಗವಾಡಿ ಬ್ರಿಡ್ಜ್ ಆ ಕಡೆ ಹೋಗಿನಿ. ಯಾಕೋ ನಾಗರಬಾವಿ ಅಂದ್ರೆ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ಇದೇ ನೋಡ್ರಿ ಗಾಯ್ಸ್ ಕಮಾನ್. ಈ ಕಮಾನಿಂದ ಒಳಗ್ ಹೋಗ್ಬೇಕು. ಇದ ಕಲಾದಗಿ ಕಮಾನ್ ಎಂಟ್ರೆನ್ಸ್. ಪೂರ ಹೆಂಗ ಐತನಪ್ಪ ರೋಡ್ ಇದು ನೋಡ್ರಿ. ಈಗ ದೇವಸ್ಥಾನ ಐತಿ ನೋಡ್ರಿ ಈಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತೀರ್ಥ ತಗೋರಿ.
ಮೀಟರ್ ಬೇಕು ಮೀಟರ್.
ನಡ್ರಿ ಹೋಗೋಣ. ನೋಡಿ ಇಲ್ಲಿ ಹೆಂಗ್ ಕುಂತವ್ರಿ.
ನಮಸ್ತೆ ಸರ್.
ನೀನ್ ಕಾಲ್ ತೋರ್ಸ್ ನಮಸ್ತೆ ಅಂದಿದ್ದಕ್ಕೆ ನನ್ನ ಕೋಪ ಬರ್ತಿಲ್ಲ, ಚಡ್ಡಿ ಹಾಕ್ದೇನೆ ನಮಸ್ತೆ ಹೇಳ್ತಿದ್ಯಲ್ಲ.
ಕಾತರ್ಕಿ ಬ್ರಿಡ್ಜ್. ಏ ಅಕ್ಷಯ ನೋಡಿ ಅಲ್ಲಿ ಸನ್ಸೆಟ್. ಬಂದ್ವಿ ಗಾಯ್ಸ್ ಕಾತರ್ಕಿ ಊರಾಗ. ಕುಂತ್ರಿಗಿ ರೈಟ್ ಸೈಡ್ಗೆ ಐತ್ ನೋಡಪ್ಪ ಮ್ಯಾಪ್ನ್ಯಾಗ. ಇಲ್ಲೇ ಬಲಕ್ ತಗೋ, ಬಲಕ್ ಬಲಕ್.
ಬಲಕ್ಕೆ ಬಲಕ್ಕೆ
ನಿಮ್ ಮಾತೆ ಕೇಳಿ ಎಡಕ ಹೋಗ್ತೀನಿ.
ಅಣ್ಣ ಕುಂದ್ರಿಗೆ ನೋಡಿ ಅಣ್ಣ, ಕುಂದರ್ಗಿ ನೋಡಿ.
ರೂಪಗಳು ಎರಡೆರಡು.
ಒಂದೇ ಅಲ್ಲವೇ?
ಬೈಕ್ ಬೈಕ್ ತುಂಬೋದ್ರಿ ಭಾರಿ ಮಜಾ. ಅದ್ರಾಗ ಈ ಟೈಮಿಗೆ ಬಂದೇವಲ್ಲ, ಇದು ಬೆಸ್ಟ್ ಕೆಲಸ ಮಾಡಿವ. ಟೈಮಿಗೆ ಬಂದೀವಿ.
ರೋಡ್ ಅಷ್ಟು ಸರಿ ಎಲ್ಲ ಮುಗಿಬಿಟ್ರೆ ಹೋಗಿ ಎಲ್ಲ ಬರತ್ರಿ.
ಬಿಸ್ಲಾಗ ಗಿಸ್ಲಾಗ ಬಂದಿದ್ವಿ ಅಂದ್ರ ಭಾಳ ಕೆಟ್ಟ ಆಗ್ತೈತಿ. ನೋಡಿ ನೋಡಿ.
ಧೂಳು ಎಬ್ಸೋದಂದ್ರೆ ಇದೇನ್ ಅಕ್ಷಯ? ಕಾತರ್ಕಿ ಬಂದ್ವಿ, ಕಲಾದಿ ಬಂದಿದ್ವಿ ಆ ಕಡೆ. ಇಲ್ಲ, ಕುಂದ್ರಿಗೆ ಹೊಂಟಿವಿ, ಕಾತರ್ಕಿ ಬಂದೀವಿ. ಈ ಧೂಳು ಕುಡಿದ್ರ ರೋಡ್
अरे मुझे चक्कर आने लग गया अब।
ಏನು ಮಸ್ತ್ ಕಾಣತೈತಿ ಅಕ್ಷಯ ನೋಡಿ. ಆ ಬ್ಯೂಟಿ
Wow, nice.
ನೋಡ್ರಪ್ಪ, ಸಸ್ತಾ ಪ್ಯಾರಿಸ್ ಟವರ್. ಗಂಟೆಗಳಲ್ಲಿ ಕುಂದರಗಿ ಬೆಟ್ಟವನ್ನು ನಾವು ಹತ್ತಲಿದ್ದೇವೆ.
ಹಿಂಗೆಲ್ಲ ರೋಡ್ ಬ್ರೇಕ್ ಬರ್ತಾವ, ನಿಧಾನವಾಗಿ ಪ್ರಧಾನವಾಗಿ ಹೊಡಿಬೇಕು.
ನಿಧಾನವೇ ಪ್ರಧಾನ.
ಸೀದಾ ಬ್ಯೂಟಿ ಮ್ಯಾನ್.
ಅದು ಇಲ್ಲ.
ಯಾರು ಗುರು ಇವಳು ಹೆಲ್ಮೆಟ್ ಹಾಕೊಂಡು ಹೊಡಿತಾಳೆ ಗಾಡಿನ.
ಕುಂದರಗಿ ಭುವನೇಶ್ವರಿ ದೇವಸ್ಥಾನಕ್ಕೆ ಹೋಗುವುದು 1.5 ಕಿಲೋಮೀಟರ್ ಐತಿ ನೋಡಪ್ಪ.
ಅಣ್ಣ ಕಿತಿ.
ಇದೆ ಇದೆ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಯಾರೇ
ಮೋಡಿಗೆ
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ?
ಯಾರು ಅಂಕಲ್ಗಳೆಲ್ಲ ಸೈಡ್ ಹಾಕೊಂಡು ಹೊಂಟ್ಬಿಟ್ಟವ್ರೆ.
ಈ ಕಡೆ ಬಾ, ಈ ಕಡೆ ತಡಿ ತಡಿ, ಇಲ್ಲೇ ಅಣ್ಣ ಕುಂದ್ರಿಗೆ ಆ ಕಡೆ. ಇದಕ್ಕೆ ದೇವಸ್ಥಾನಕ್ಕೆ ಇಲ್ಲಿ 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 ಭುವನೇಶ್ವರಿ ದೇವಿ ಸುರಗಿರಿ ಬೆಟ್ಟ. ಎಲ್ಲಿ ಇದು? ಗದ್ದಲನೇ ಇಲ್ಲ.
ನಾವು ಬರಾತೀವಿ ಅಂದ್ರ ಹಂಗೆಪ್ಪ, VIP treatment ಎಲ್ಲರಿಗೂ.
ಇಲ್ಲ, ಮುಂಜಾನೆ ಗದ್ದಲಿತ್ತೆ, ಬಡದ ಬಡ ಮ್ಯಾಗ ಹೋಗೇ ಬಿಡ್ಕೊಂಡು. ಗುಡಿ ಎಂಟ್ರೆನ್ಸ್ ಬಂದ್ವಿ ನೋಡ್ರಿ. ಬಂದಾಗ್ಬಿಟ್ಟಿವ್ರಿ ನಾವು ಸುರಗಿರಿ ಬೆಟ್ಟಕ್ಕೆ. ಪಾಳೆ ಹಚ್ಬೇಕ್ರಿ ಈಗ ನೋಡ್ರಿ.
ಪಾಳೆ ಹಚ್ಚಿವಿ ಲೈನಿಗೆ, ಹೋಗೋಣಂತ್ರಿ, ದರ್ಶನ ತಗೋಣಂತ. ನಿಮಗೂ ಅಮ್ಮನವ್ರ ದರ್ಶನ ಮಾಡಿಸ್ತೀವಿ. ದರ್ಶನಕ್ಕೆ ಹೊಂಟೀವಿ, ಪಾಳೆ ಹಚ್ಚಾಕತ್ತೀವಿ. ಇದ ನೋಡ್ರಿ ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟ ನೋಡ್ರಿ. ನಿಮಗೂ ದರ್ಶನ ಮಾಡಿಸ್ತೀನಂತ, ತೋರಿಸ್ತೀನಂತ ನಿಮಗೂ. ಹೋಗೋಣಂತ ಒಳಗೆ. ಏನೈತೆ ಲಕ್ಷ ಇಷ್ಟು ಇವತ್ತು ಏನು ಗದ್ಲಿಲ್ಲ, ಸಾಯಂಕಾಲ ಬಂದೀವಿ. ಇದೇನೈತ್ಲ ಪೂರಾ ರೌಂಡ್ ಮುಚ್ಚಿರ್ತೈತೆ ನೋಡಿ, ಎಲ್ಲ ಅಷ್ಟು ಗದ್ಲ ಇರ್ತೈತೆ ನೋಡಿ. ಬೆಳಗ್ಗೆ ಮಾರ್ನಿಂಗ್ ಬಂದಿರ್ತೀವಿ, ಅರ್ಲಿ ಮಾರ್ನಿಂಗ್. ಅಲ್ಲಿ ಎಲ್ಲ ಜಿಗದು 5, 5:30 ಬಂದು ಜಿಗದು ಮತ್ತು ಪಾಳೆ ಹಚ್ಚಿದ್ರಪ್ಪ ಅಂದ್ರೆ ಒಂದು ತಾಸಿಗೆ ಪಾಳ ಸಿಕ್ಕತ್ತೆ ನಮಗೆ ಅವಾಗೆಲ್ಲ. ಮತ್ತು ಅಮ್ಮನವ್ರು ನಾನು ಕರ್ಸ್ಕೊಂಡಾರ, ಮತ್ತೆ ಬಂದೀನಿ, ತೋರಿಸ್ತೀನಂತ, ಒಳಗೆ ಹೋಗೋಣಂತ ನಡ್ರಿ.
ನೀವೇನು ನೋಡಾಕತ್ತಿರಲ್ಲ ಈ ದೇವಸ್ಥಾನಕ್ಕೆ ಮತ್ತು ಇಲ್ಲಿ ಮುಂದೆ ತೋರಿಸಿ ನೋಡ್ರಿ, ಈ ಹುತ್ತಕ್ಕೆ ಒಂದು ನಂಟು ಐತ್ರಿ. ಅದೇನಪ್ಪ ಅಂತಂದ್ರೆ ಇಲ್ಲಿ ದೇವಾಲಯ ಕಟ್ಟಬೇಕಂತ ಊರಿನ ಭಕ್ತರೆಲ್ಲ ಈ ತಾಯಿಯಲ್ಲಿ ಕೇಳಿಕೊಳ್ತಾರ್ರಿ. ಅವಾಗ ಅಮ್ಮ ಹೇಳ್ತಾಳ್ರಿ, ಆ ಬೆಟ್ಟದಲ್ಲಿ ಹುತ್ತ ಐತಿ, ಅಲ್ಲಿ ನನ್ನ ದೇವಾಲಯ ಆಗಬೇಕು ಅಂತ ಅಮ್ಮ ಹೇಳ್ತಾಳ್ರಿ. ಅವಾಗ ಭಕ್ತರು ಹೇಳ್ತಾರ, ಗುಡ್ಡದ ತುಂಬ ಎಲ್ಲ ಹುತ್ತ ಅದ, ಆದ್ರೆ ಯಾವ ಹುತ್ತದೊಳಗೆ ಅಂತ ಗೊತ್ತು ಮಾಡ್ಕೋಬೇಕು ಅಂತ ಗೊಂದಲಕ್ಕೊಳಗಾಗ್ತಾರೆ ರೀ. ಅವಾಗ ಅಮ್ಮ ಹೇಳ್ತಾಳ್ರಿ, ಯುಗಾದಿ ಪಾಡ್ಯ ದಿನ ಎಲ್ಲ ದೈವದವರು, ಹಿರಿಯರು, ಭಕ್ತರೆಲ್ಲ ಬನ್ನಿರಿ, ಸಾಯಂಕಾಲ ಸೂರ್ಯ ಮುಳುಗುತ್ತಾನೆ, ಸೂರ್ಯ ಮುಳುಗಿದ ನಂತರ ಯಾವ ಹುತ್ತದಲ್ಲಿ ಬೆಳಕು ಕಾಣುತ್ತೋ ಅಲ್ಲೇ ನಾನು ಆದಿದೇವತೆಯಾಗಿ ಕುಂತಿರುತ್ತೀನಿ ಅಂತ ಹೇಳ್ತಾಳ್ರಿ.
ಒಂದು ಅಮ್ಮನವ್ರಿಗೆ ಒಂದು ಸಂಕಲ್ಪ ಮಾಡಿ ಅಂಬಲಿ ಹಾಕ್ಸಂದ್ರಪ್ಪ ಅಂದ್ರೆ ಆರಾಮ ಆಕೈತೆ ಅನ್ನೋದು ಇಲ್ಲಿ ಪ್ರತೀತಿ ಐತ್ರಿ. ನೋಡ್ಬೋದು ನೀವು. ಇನ್ನೂ ಮಂದಿ ಕಡಿಮೆ ಐತಿ ಇವತ್ತು, ಸಾಯಂಕಾಲ ಬಂದ್ವಿ ನಾವು. ಮುಂಜಾನೆ ಭಾಳ ಗದ್ದಲ ಇರ್ತೈತೆ. ಅಲ್ಲಿ ಅಂಬ್ಲಿ ನೀಡಾಕತ್ತಾರ ನೋಡ್ರಿ, ಇಲ್ಲಿ ತೋರಿಸ್ತೀನಿ ಅಂಬ್ಲಿ. ನೋಡ್ರಿ ಇಲ್ಲಿ ಅಂಬ್ಲಿ ನೀಡಾಕತ್ತಾರ. ಇದ ನೋಡ್ರಿ ಅಂಬ್ಲಿ ನೀಡೋದು. ಭಕ್ತಿಯಿಂದ ನೀವು ಅಮ್ಮನವ್ರಿಗೆ ಬೇಡ್ಕೊಂಡ್ ಕ್ಯಾಶ್ ಅಂಬ್ಲಿ ಕುಡ್ದು ಹೋದ್ರಪ್ಪ ಅಂದ್ರೆ ನಿಮ್ಗೆ ನೀವು ಅನ್ಕೊಂಡಿದ್ದು ಆಕೈತಿ.
ನೋಡಾಕತ್ತಿರಲ್ಲ, ಇಲ್ಲಿ 5 ಹುತ್ತು ಅದಾವ್ರಿ. ಪ್ರತಿ ಶುಕ್ರವಾರ ಇಲ್ಲಿ ಪ್ರಸಾದದ ರೂಪದಲ್ಲಿ ಅಂಬಲಿಯನ್ನು ನೀಡ್ತಾರ್ರಿ.
ಅಂಬ್ಲಿ ಹಾಕಾಕತ್ತಾರ.
ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಈ ಅಂಬಲಿ ಮುಖಾಂತರ ಅವರಿಗೆ ಗುಣಪಡಿಸ್ಕೊಂಡು ಹೋಗ್ತಾರ ಅಂತಂದು ಇಲ್ಲಿನ ನಂಬಿಕೆ ರೀ. ದೇವಸ್ಥಾನದಾಗ ಅಂಬಲಿ ಹಾಕ್ಸಾಕ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಜನಗಳು ಬರ್ತಾರ್ರಿ. ಹಂಗ ಮಹಾರಾಷ್ಟ್ರದ ಭಾಗದಿಂದ ಬರ್ತಾರ, ಆಂಧ್ರದಿಂದ ಬರ್ತಾರ. ದೇವಸ್ಥಾನದ ಮಹಿಮೆನೇ ಇಷ್ಟೊಂದು ಐತ್ರಿ, ಅದಕ್ಕೆ ಮಂದಿ ಇಲ್ಲಿ ಹೆಚ್ಚು ಜನ ಬರ್ತಾರ್ರಿ.
ನೀವು ನೋಡ್ಬೋದು ವೀಕ್ಷಕರೇ, ಇವಾಗ ಅಂಬ್ಲಿ ಹಾಕ್ಸ್ಕೊಳತ್ತೀವಿ ನಾವು. ಅಂಬ್ಲಿ ಹಾಕಿಸ್ಕೊಂಡಿವಿ, ಈಗ ದರ್ಶನಕ್ಕೆ ಹೊಂಟಿವಿ. ದರ್ಶನ ಮಾಡೋಣಂತ್ರಿ, ತೋರಿಸ್ತೀನಿ ನಿಮ್ಗೆ ಅಮ್ಮನವ್ರದ್ದು ದರ್ಶನ ಮಾಡಿಸ್ತೀನಂತ. ಒಂದು ಶಿವನ ಗುಡಿ ಐತಿ ಇಲ್ಲಿ, ಇಲ್ಲೊಂದು ಮೂರ್ತಿ ಐತಿ ಅಮ್ಮನವ್ರದ್ದು, ನೋಡ್ಬೋದು ನೀವು.
ಗೈಸ್, ನಾವಿವಾಗ ಬಂದೀವಿ ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟಕ್ಕೆ. ಇದೇ ಎಲ್ಲಿ ಐತಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕು ಕುಂದರಗಿ ಗ್ರಾಮದಿಂದ ಒಂದು 2 ಕಿಲೋಮೀಟರ್ ಐತ್ರಿ. ಬರ್ಬೋದು ನೀವು, ಬಂದು ದರ್ಶನ ಮಾಡ್ರಿ. ಎಷ್ಟು ಚಂದ ಐತಿ ನೋಡ್ರಿ ಇಲ್ಲಿ. ರಶ್ ಇರ್ತೈತ್ರಿ, ಅರ್ಲಿ ಮಾರ್ನಿಂಗ್ ಚಲೋ ಆಗ್ತೈತಿ. 5 ಗಂಟೆಯಿಂದ ಅಂಬ್ಲಿ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರ್ರಿ. ಸಾಯಂಕಾಲ 7 ಗಂಟೆವರೆಗೂ ಹಾಕ್ತಾರಂತ್ರಿ ಅಂಬ್ಲಿ. ಬಂದು ದರ್ಶನ ತಗೋರಿ, ಅಮ್ಮನವರ ಪ್ರೀತಿ ಪಾತ್ರಕ್ಕೆ ಕೃಪೆ ಆಗ್ರಿ. ನೋಡ್ರಿ ಇಲ್ಲಿ ಕ್ಯೂ ಹಚ್ಚಾರ ಹಿಂದೆ. ಇದು ಬೆಳಿಗ್ಗೆ ಭಾಳ ಗದ್ದಲ ಬರ್ತೈತ್ರಿ ಕ್ಯೂ, ನೋಡ್ಬೋದು ನೀವು. ನೋಡ್ಬೋದು ನೀವು ಭಕ್ತಾದಿಗಳು ಎಷ್ಟು ಚಂದ ಕ್ಯೂ ಮಾಡಿ ನಿಂತಾರ ನೋಡ್ರಿ ಇಲ್ಲಿ ದರ್ಶನಕ್ಕೆ. ನೋಡ್ರಿ ಇಲ್ಲಿ ಇವಾಗ ಸಾಯಂಕಾಲ ಆಗೈತಿ, ಗದ್ದಲ ಕಡಿಮೆ ಐತ್ರಿ ಒಟ್ಟು. ನಿಮ್ಗೆ ಗದ್ದಲ ಇರಬಾರ್ದಂದ್ರೆ ಸಾಯಂಕಾಲ ಬರ್ರಿ, ಇಲ್ಲ ನಡಿತೈತಿ ನಮ್ಗೆ, ನಾವು ನಿಂತು ಪಾಳೆ ಹಚ್ಚಿ ನಿಂತು ಹೋಗ್ತೀವಪ್ಪ ಅಂದ್ರೆ ಮುಂಜಾನೆ ಬಂದ್ರೆ ಭಾಳ ಚಲೋ, ಮುಂಜಾನೆ ದರ್ಶನ ಆಕೈತಿ. ಇಲ್ಲಿ ಧರ್ಮಾಧಿಕಾರಿಗಳು ಹೊಂಟಾರ ನೋಡ್ರಿ.
ನೋಡ್ರಿ ಎಷ್ಟು ಚಂದ ಕಾಣತೈತಿ ಈವ್ನಿಂಗ್. ಈ ಗುಡಿ ಒಳಗೆ ಎಷ್ಟು ಪಾಸಿಟಿವ್ ವೈಬ್ ಐತಪ್ಪ ಅಂದ್ರೆ ನೋಡ್ರಿ ನೀವು.
ಇಲ್ಲೇ ಪ್ರತಿ ಶುಕ್ರವಾರಕ್ಕೊಮ್ಮೆ ಅಂಬ್ಲಿ ಹಾಕ್ತಾರ್ರಿ. ನೀವು ಮಂಗಳವಾರಕ್ಕೊಮ್ಮೆ ಬೇಕಾದ್ರೆ ದರ್ಶನ ತಗೋಬೋದು. ಬರ್ರಿ, ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ನೀವೇನು ಕಂಪಲ್ಸರಿ ಇಲ್ಲ 5 ವಾರ ಬರ್ಬೇಕಂತೀರಿ, ಏನೂ ರೂಲ್ಸ್ ಇಲ್ರಿ. ಮಂದಿ ಮಾತಾಡ್ತಾರೆ, ಗಾಸಿಪ್ ಟಾಕ್ ಐತಿ ಇಲ್ಲಿ, 5 ವಾರ ಬರ್ಬೇಕು, ಬಂದ್ರೆ ನಮ್ಗೆ ಕಂಟಿನ್ಯೂ ಅಂಬ್ಲಿ ಹಾಕಿಸ್ಬೇಕಂತ ಐತಿ. ಆದ್ರೆ ನೀವು ನಿಮ್ಮ ಮನಸ್ಸಿಂದ ಸಂಕಲ್ಪ ಮಾಡ್ಕೊಂಡು ಒಂದೇ ಸಲ ಬಂದು ಅಂಬ್ಲಿ ತೊಗೊಂಡ್ರು ನಡಿತೈತಿ. ನಿಮ್ಗೆ ಅನುಕೂಲ ಇದ್ರೆ 5 ಸಲ ಬರ್ಬೋದು, ಬಂದು ದರ್ಶನ ತೊಗೊಂಡು ಹೋಗ್ಬೋದು. ಮತ್ತು ಇಲ್ಲಿ ಭಾಳ ಜನ ಆರಾಮಾಗಿ ಹೋಗಿದ್ದು ನಾವು ನೋಡೀವಿ. ವೀಲ್ ಚೇರ್ನಾಗಿಂದ ಬಂದು ಹೊಳ್ಳಿ ವಾಪಸ್ ಅವ್ರು ಅಡ್ಡಾಡ್ಕೊಂತ ಹೋಗಿದ್ದು ನೋಡೀವಿ ನಾವು. ಮೊದ್ಲು ಭಾಳ ಬಂದೀವಿ ನಾವು ದರ್ಶನಕ್ಕೆ ಇಲ್ಲಿ. ಈಗ ನಾವು ಒಂದು 6 ತಿಂಗಳು ಆದ್ಮ್ಯಾಗ ಮತ್ತೆ ನಾವು ಭಾಳ ದಿವಸ ಆತು ಈಗ ಹೊಳ್ಳಿ ಬಂದೀನಿ ರೀ ನೋಡಾಕಂತ ದರ್ಶನ ಮಾಡಕ್ಕೆ.
ಇಲ್ಲಿ ಪ್ರತಿ ಶುಕ್ರವಾರಕ್ಕೊಮ್ಮೆ ಮಂಗಳವಾರಕ್ಕೊಮ್ಮೆ ಸಂಕಲ್ಪ ಮಾಡಿಸ್ತಾರ ಇಲ್ಲಿನ ಧರ್ಮಾಧಿಕಾರಿಗಳು, ನೋಡ್ಬೋದು ನೀವು.
ಕೋಟಿ ಬ್ರಹ್ಮಾಂಡದ ಸರ್ವ ಶಕ್ತಿಗಳನ್ನು ಸ್ಮರಿಸಿಕೊಂಡು
ಬ್ರಹ್ಮಾಂಡದ ಸರ್ವ ಶಕ್ತಿಗಳನ್ನು ಸ್ಮರಿಸಿಕೊಂಡು ಇಂದಿನ ದಿನ ಸುರಗಿರಿಯ ಅಗ್ರಶಕ್ತಿಯ ಅಡಿದಾವರೆಯಲ್ಲಿ ಭಕ್ತಿಪೂರ್ವಕವಾಗಿ ಮಾಡುತ್ತಿರುವ ಆರಾಧನೆಯಿಂದ ಈ ಶಕ್ತಿಯ ಫಲಾಫಲಗಳೆಲ್ಲ ಸನ್ನಿಧಾನದ ಕ್ಷೇತ್ರದ ಅಮ್ಮನವರ ದರ್ಶನವನ್ನು ಮಾಡಿ ಬೇಡುತ್ತಿರುವ ಸರ್ವ ಸಕಲ ಸದ್ಭಕ್ತರಿಗೆ ಕಲ್ಯಾಣವಾಗಲು ವಿನಿಯೋಗವಾಗಲೆಂದು ಸಂಕಲ್ಪಿಸಿ ಈ ಆರಾಧನೆಯಿಂದ ಬರುವಂತ ಫಲಾಫಲಗಳ ತಾಯಿಯ ದರ್ಶನ ಮಾಡುವ ಬೇಡುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಆಶೀರ್ವದಿಸಲೆಂದು ಸಂಕಲ್ಪಿಸಿ ಪ್ರಾರಂಭಿಸುತ್ತೇವೆ.
ಸುರಗಿರಿಯ ಅಡಿತಾವರಿಯಲ್ಲಿ ಭಕ್ತಿಪೂರ್ವಕವಾಗಿ ಮಾಡುತ್ತಿರುವ ಆರಾಧನೆಯಿಂದ ಈ ಶಕ್ತಿಯ ಫಲಾಫಲಗಳೆಲ್ಲ ಸನ್ನಿಧಾನದ ಕ್ಷೇತ್ರದ ಅಮ್ಮನವರ ದರ್ಶನವನ್ನು ಮಾಡಿ ಬೇಡುತ್ತಿರುವ ಸರ್ವ ಸಕಲ ಸದ್ಭಕ್ತರಿಗೆ ಕಲ್ಯಾಣವಾಗಲು ವಿನಿಯೋಗವಾಗಲೆಂದು ಸಂಕಲ್ಪಿಸಿ ಈ ಆರಾಧನೆಯಿಂದ ಬರುವಂತಹ ಫಲಗಳ ತಾಯಿಯ ದರ್ಶನ ಮಾಡುವ ಬೇಡುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಸಂಕಲ್ಪಿಸಿ ಪ್ರಾರಂಭಿಸುತ್ತೇನೆ.
ಆದಿಶಕ್ತಿ ಅನುಗ್ರಹಿಸು, ಪಾಹಿಮಾಂ ಪಾಹಿಮಾಂ ಪಾಹಿಮಾಂ.
ಆದಿಶಕ್ತಿ ಅನುಗ್ರಹಿಸು. ಪಾಹಿಮಾ ಪಾಹಿಮಾ ಪಾಹಿಮಾ.
ಇಲ್ಲಿ ಸಂಕಲ್ಪ ಮಾಡಿಸಿದ್ರು. ಈ ಕತೆ ಆರಂಭವಾಗುವುದು ಇಲ್ಲಿನ ಧರ್ಮಾಧಿಕಾರಿಗಳಾದಂತಹ ಲಕ್ಷ್ಮಣ ಶರಣರು ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ 2003ರಲ್ಲಿ ಒಂದು ಘಟನೆ ನಡೆಯಿತು. ಸಿರುಗುಪ್ಪೆ ಅನ್ನೋ ಗ್ರಾಮದ ಹತ್ತಿರ ಲಕ್ಷ್ಮಣ ಎಂಬ ಪುಟ್ಟ ಬಾಲಕನನ್ನು ಅವರ ಅಪ್ಪ ಅವರನ್ನು ಬಿಟ್ಟು ಹೋಗಿರ್ತಾರ್ರಿ. ಅವಾಗ ನಾನು ಊರಿಗೆ ಬರ್ತೀನಿ ಅಂತ ಅಂದು ಅವರ ತಂದೆನ ಬೆನ್ನತ್ತಿಕೊಂಡು ಹೋಗಿರ್ತಾರ್ರಿ. ಅವರ ತಂದೆ ಬಸ್ ಹತ್ತಿಕೊಂಡು ಹೋಗಿಬಿಡ್ತಾರ್ರಿ. ಹಂಗೆ ಮುಂದೆ ಅವರ ತಂದೆನ ಹುಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬಿಡ್ತಾರೆ. ಬಸ್ ಸ್ಟ್ಯಾಂಡ್ ಅಲ್ಲಿಂದ ದೂರ ಇರುತ್ತೆ ರೀ. ಅಲ್ಲಿಗೆ ಬಂದಾಗ ಅವರ ತಂದೆ ಇರುವುದಿಲ್ಲ ರೀ. ಅವಾಗ ಅಳ್ಕೊತ ಬರ್ತಿರ್ತಾನೆ ರೀ. ಅವಾಗ ಅಲ್ಲಿ ಒಬ್ಬ ಅಜ್ಜಿ ಪ್ರತ್ಯಕ್ಷವಾಗ್ತಾಳ್ರಿ. ಪುಟ್ಟ ಬಾಲಕನನ್ನು ಕರೆದು ಒಂಚೂರು ಎಬ್ಬಿಸ್ಬಾರಪ್ಪ ಅಂತ ಕರಿತಾಳ್ರಿ. ಮನೆಗೆ ಬಿಟ್ಟು ಬಾರಪ್ಪ ಅಂತ ಹೇಳ್ತಾಳ್ರಿ. ಅವಾಗ ಈ ಹುಡುಗ ಸಹಾಯ ಮಾಡ್ಬೇಕಂತ ಹೋಗ್ತಾನೆ ರೀ. ಅವಾಗ ಅಜ್ಜಿಗೆ ಎಬ್ಸಾಕ ಹೋಗೋಣ ಅರಿವು ತಪ್ಪಿಸ್ಬಿಡ್ತಾಳ್ರಿ. ಅವಾಗ ಅಲ್ಲಿಂದ ಬೆಟ್ಟಕ್ಕೆ ಕರ್ಕೊಂಡು ಬರ್ತಾಳ್ರಿ. ಈ ಹುತ್ತದ ಹತ್ತಿರ ಕರ್ಕೊಂಡು ಬರ್ತಾಳ್ರಿ. ಅವಾಗ ಆ ಬಾಲಕನಿಗೆ ಪ್ರಜ್ಞೆ ಬರುತ್ತ್ರಿ. ಆಗ ಅಜ್ಜಿ ನನ್ನನ್ನು ಹೊಳ್ಳಿ ನೋಡ್ಲಾರ್ದಂಗೆ ಹೋಗು ಅಂತ ಅಂತಾಳ್ರಿ. ಅವಾಗ ಆ ಬಾಲಕನಿಗೆ ಕುತೂಹಲದಿಂದ ಹೊಳ್ಳಿ ನೋಡ್ತಾನ್ರಿ. ಅವಾಗ ಅಮ್ಮನವರು ಅಜ್ಜಿ ರೂಪದಿಂದ ಸರ್ಪ ರೂಪದಲ್ಲಿ ಇರ್ತಾರ್ರಿ. ಅವಾಗ ಅವರು ಅಂಜಿ ಭಯಗೊಂಡು ಬಿಡ್ತಾರ್ರಿ. ಅಳಾಕ್ ಶುರು ಮಾಡ್ತಾನ್ರಿ. ಅವಾಗ ಸರ್ಪ ಹೋಗಿ ಅಜ್ಜಿ ಆಗ್ತಾಳ್ರಿ. ಅವಾಗ ಅಜ್ಜಿ ಯಾಕಪ್ಪ ಯಾಕೆ ಅಳ್ತಾ ಇದೆಯಾ, ಏನು ಬೇಕು ಅಂತ ಕೇಳ್ತಾಳ್ರಿ. ಅವಾಗ ಆ ಪುಟ್ಟ ಬಾಲಕ ಹೇಳ್ತಾನಂತ್ರಿ, ನನಗೇನು ಬೇಡ, ನೀನು ಯಾರು ಅಂತ ಹೇಳು ಅಂತ ಕೇಳ್ತಾನ್ರಿ. ಅವಾಗ ಆ ದೇವಿ ಹೇಳ್ತಾಳ್ರಿ, ನಾನು ಗತ್ತರಿಗೆ ಭಾಗ್ಯವಂತಿ ದೇವಿ, ನಾನು ಮೂಲವಾಗಿ ವಿಜಯನಗರದ ಕುಲದೇವತೆ, ನಾನು ನಾಡಿನ ಭಕ್ತರಿಗೆಲ್ಲ ಬೇಡಿದ್ದನ್ನು ಕೊಡೋದಕ್ಕಂತ ನೆಲೆ ಇರುವಂತಹ ಆದಿಶಕ್ತಿ ನಾನು ಅಂತ ಹೇಳಿ ತನ್ನ ಎಲ್ಲ ಅವತಾರಗಳ ಬಗ್ಗೆ ವಿವರಗಳನ್ನು ಹೇಳ್ತಾಳ್ರಿ. ಆವಾಗ ಆ ಪುಟ್ಟ ಬಾಲಕ ಆ ದೇವಿಗೆ ಒಂದು ಪ್ರಶ್ನೆ ಕೇಳ್ತಾನ್ರಿ. ಶಕ್ತಿ ದೇವತೆ ಅಂತ ಹೇಳ್ತಿದಿ, ಇಲ್ಲಿಗೆ ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡ್ತಾನ್ರಿ. ಅವಾಗ ಆ ದೇವಿ ಹೇಳ್ತಾಳಂತ್ರಿ, ಇಲ್ಲಿರುವಂತಹ ಅನಾನುಕೂಲತೆ, ರೋಗ ರುಜಿನಗಳನ್ನು, ಅಧರ್ಮವನ್ನು ಹೋಗಲಾಡಿಸಿ ಧರ್ಮ ದೇವತೆಯಾಗಿ ನಾನು ನೆಲೆ ನಿಲ್ಲುವುದಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾಳಂತ್ರಿ. ಇದು ಇಲ್ಲಿ ನಡೆದಂತಹ ಘಟನೆ. ಈ ಭುವನೇಶ್ವರಿ ಮಾತೆ ನೆಲೆ ನಿಂತಿರುವ ಸ್ಥಳ ಇದು ಸುರಗಿರಿ ಬೆಟ್ಟ ಐತ್ರಿ. ತಾಯಿ ಬಂದಿರುವುದೇ ಬಲು ರೋಚಕ ರೀ. 7 ಬೆಟ್ಟಗಳನ್ನು ಒಳಗೊಂಡೈತ್ರಿ ಇದು. ಬೆಟ್ಟದಲ್ಲಿ ಸುರಗಿರಿ ಬೆಟ್ಟವು ಒಂದ್ರಿ. ಈ ಹಿಂದೆ ಸುರರು ಮತ್ತು ತಪಸ್ಸು ಮಾಡಿದ ಪುಣ್ಯಭೂಮಿ, ಸುರರು ಹೆಚ್ಚಾಗಿದ್ದ ಸ್ಥಳ ಸುರಗಿರಿ ಆಯಿತು ಅಂತನ್ನೋದು ಇಲ್ಲಿನ ಜನರ ನಂಬಿಕೆ. ಸುರಗಿರಿಯ ತಾಯಿಯ ಬಗ್ಗೆ ಒಂದು ಪ್ರಚಲಿತರ ಪ್ರಕಾರ ಬಸವನಾಡಿನಲ್ಲಿ ಪಾಪ ಪುಣ್ಯಗಳು ಹೆಚ್ಚಾಗಿದ್ದವು. ಈ ವೇಳೆ ದೇವಾನುದೇವತೆಗಳು ತಾಯಿಯಲ್ಲಿ ಬಸವನಾಡಿನಲ್ಲಿ ಅವತಾರ ಎತ್ತುವಂತೆ ಕೇಳಿಕೊಳ್ತಾರಂತ್ರಿ. ಹಿಂದೆ ಸವದತ್ತಿ ಯಲ್ಲಮ್ಮ ರೇಣುಕಾ ಯಲ್ಲಮ್ಮ ಮಾತೆಯಾಗಿ ಏಳುಕೊಳ್ಳದ ಯಲ್ಲಮ್ಮ ಆಗಿ ಅವತಾರ ಎತ್ತಿದ ಮುಂದೊಂದು ದಿನ ಸುರಗಿರಿ ಬೆಟ್ಟದಲ್ಲಿ ಭುವನೇಶ್ವರಿ ತಾಯಿಯಾಗಿ ದೇವಿ ಇಲ್ಲಿಗೆ ಬಂದಳು ಎನ್ನುವುದು ಇಲ್ಲಿಯವರ ನಂಬಿಕೆ. ನನಗೆ ಈ ದೇವಸ್ಥಾನದ ಬಗ್ಗೆ ಎಷ್ಟು ಮಾಹಿತಿ ಗೊತ್ತೈತಿ ಅಷ್ಟನ್ನ ನಿಮ್ಮ ಜೊತೆ ಹಂಚ್ಕೊಂಡೀನಿ. ವಿಡಿಯೋ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮಾಡಿರಿ. ಯಾರ್ಯಾರು ನೀವು ಈ ದೇವಸ್ಥಾನಕ್ಕೆ ಬಂದಿರಲ್ಲ, ಜೈ ಭುವನೇಶ್ವರಿ ತಾಯಿ ಅಂತ ಒಂದು ಕಮೆಂಟ್ ಹಾಕ್ರಿ.
ನಿಮಗೆ ಇಷ್ಟೆಲ್ಲ ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ಎಷ್ಟೋ ಹೆಲ್ಪ್ ಆಗುತ್ತೆ ರೀ. ಇಲ್ಲಿ ಪ್ರತಿ ವರ್ಷ ದೀಪಾವಳಿ ನಂತರ ಅಂಬಾರಿ ಉತ್ಸವ ಮಾಡ್ತಾರೆ ನೋಡ್ರಿ ನೀವು. ಭುವನೇಶ್ವರಿ ಅಮ್ಮನವರ ಭುವನೋತ್ಸವ ಹಾಗೂ ಅಂಬಾರಿ ಉತ್ಸವವು ಕರ್ನಾಟಕದ ಎರಡನೆಯ ದಸರಾ ಹಬ್ಬವೆಂದೇ ಜನಮಾನ್ಯತೆಯಲ್ಲಿ ಪ್ರಖ್ಯಾತಿ ಪಡೆದಿದೆ. ಹಂಗೆ ಮುಂದೆ ಬಂದ್ರೆ ಇಲ್ಲಿ ಸುರಶಕ್ತಿ ವರಶಕ್ತಿ ಅಂತ ಐತ್ರಿ. ಇಲ್ಲಿ ಸಂಕಲ್ಪ ಮಾಡಿಕೊಂಡು ಹೋದ್ರೆ ವರ್ಷ ತುಂಬುದ್ರೊಳಗೆ ಮಕ್ಕಳನ್ನು ಕರ್ಕೊಂಡು ಬಂದಿರೋ ಉದಾಹರಣೆನೂ ಅದಾವಂತ್ರಿ ಇಲ್ಲಿ.
ಹಾ ಅಲ್ಲ, ಒಳಗುಡಿ ಒಬ್ಬಿದ್ರೆ ಒಳಗೆ ಬೋತೈತಿ. ಅಲ್ಲ ಅಲ್ಲಿ ನೋಡಿ, ತೆಂಗಿನಕಾಯಿ ಒಡೆಯುವ ಸ್ಥಳ. ಹಾಕಿಲ್ಲ ನೋಡ್ಬೋದು ಗಾಯ್ಸ್ ನೀವು ಇಲ್ಲಿ ಕಾಯಿ ನೋಡ್ರಿ, ಸುಂದರ್ತಾರಲ್ಲ ಇಡೇರ್ಸಿಂದ ನೋಡ್ರಿ ಇಲ್ಲಿ ಕಾಯಿ ಎಷ್ಟು ಹೊಡ್ಸ್ಯಾರ ಅಂತಂದು ಇಲ್ಲೇ ಬಿಟ್ಟಾರ ಅದನ್ನೆಲ್ಲ. ಹೋಮ ಮುಗ್ದತ್ ನೋಡ್ರಿ. ಹೋಮ ಮುಗಿದು
ಮುಂದೆ ಬಂದ್ರೆ ಇಲ್ಲಿ ವರಶಕ್ತಿ ಅಂತ ಐತ್ರಿ.
ಪೂಜೆ.
ಇಲ್ಲಿ ಮದುವೆ ಆಗ್ಲಾರ್ದವರಿಗೆ ಈ ಕ್ಷೇತ್ರದಲ್ಲಿ ಸಂಕಲ್ಪ ಮಾಡಿ ವರಕಟ್ಟೆ ಅಂತ ಐತಿ.
ಬರ್ರಿ ನೀವು ಒಳಗಡೆ.
ಈ ವರಕಟ್ಟೆಯಲ್ಲಿ ಕಂಕಣ ಕಟ್ಟಿದ್ರ ಅಂದ್ರೆ ವಧುವರರಿಗೆ ಕಲ್ಯಾಣ ಭಾಗ್ಯವನ್ನು ಕೊಡ್ತಾಳ ಅಮ್ಮ ಅಂತ ಹೇಳ್ತಾರೆ. ಇದು ಈ ಕ್ಷೇತ್ರದ ಮಹಿಮೆ ರೀ. ಇದೇನು ನೋಡಾಕತ್ತಿರಲ್ಲ, ಇದು ಕಂಬಳಿ ಕಟ್ಟೆ ಅಂತಾರ್ರಿ. ಹಿಂದೊಂದು ದಿನ ಶ್ರೀ ಭುವನೇಶ್ವರಿ ದೇವಿಯು ಕುಂದರ್ಗಿ ಗ್ರಾಮದ ದೈವದವರಿಗೆ ನಿಮ್ಮ ಊರಿನಿಂದ ನನಗೆ ದೈವದ ಉಡಿ ತುಂಬಿರೆಂದು ಕೇಳ್ತಾಳ್ರಿ. ಅದಕ್ಕೆ ಅವರು ಅತ್ಯಂತ ಸಂತೋಷದಿಂದ ಅಮ್ಮನಿಗೆ ದೈವದ ಉಡಿ ತುಂಬುತ್ತಾರೆ. ಇದರ ನೆನಪಿಗಾಗಿ ನನ್ನ ಅಂಗಳದಲ್ಲಿ ಕಂಬಳಿ ಕಟ್ಟೆಯಾಗಲೆಂದು ಆಶೀರ್ವದಿಸುತ್ತಾಳೆ. ಈ ಕ್ಷೇತ್ರಕ್ಕೆ ಬರುವ ಭಕ್ತರು ಮೊಟ್ಟ ಮೊದಲು ಈ ಕಟ್ಟೆಯ ದರ್ಶನ ಮಾಡಿ ನಂತರ ಅಮ್ಮನ ದರ್ಶನ ಪಡೆಯುತ್ತಾರೆ. ದೇವಾಲಯದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳು ಇಲ್ಲಿಂದಲೇ ಆರಂಭಗೊಳ್ಳುತ್ತವೆ. ಭಕ್ತರು ಇಲ್ಲಿರುವ ದೇವಿ ಕಲ್ಲನ್ನು ಎತ್ತಿ ತಮ್ಮ ಮನದ ಬಯಕೆಯನ್ನು ಕೇಳಿಕೊಳ್ಳುತ್ತಾರೆ. ಒಂದಿಷ್ಟು ಅಜ್ಜಿಯರು ಕುಂತಾರಲ್ರಿ, ಅವರ ಕಲ್ಲನ್ನು ಎತ್ತಿ ಬೇಡ್ಕೊಳಕತ್ತಾರ್ರಿ. ಇದಕ್ಕೆ ಭವಿಷ್ಯ ಹೇಳುವ ಕಲ್ಲು ಅಂತ ಹೇಳ್ತಾರ್ರಿ.
ಗುಡಿ ಒಳಗೆ ಹೆಂಗ ಅನ್ಸಾತೈತಪ್ಪ ಅಕ್ಷ ಬಂದಿದ್ದಕ್ಕೆ?
ಗುಡಿ ಒಳಗೆ ಹೇಳೋ ಮಂತ್ರಗಳು, ಸ್ವಾಮೀಜಿಯವ್ರ ವೈಸ್ ಇವೆಲ್ಲ ಕೇಳಕತ್ತಂದ್ರ ಗುಡಿ ಒಳಗೆ ಹಾಗೆ ಕೂಡ್ಬೇಕು ಅನಸ್ತದಪ್ಪ. ಬೆಸ್ಟ್ ಅನ್ಸುತ್ತೆ.
ಚಲೋ ಅನಸ್ತಲ್ಲ ನೋಡ್ರಿ. ನಿಮ್ಗೆ ಹೆಂಗೆ ಅನಸ್ತಂತಂದು ವಿಡಿಯೋದಾಗ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಂತ ಈ ವಿಡಿಯೋನ ಎಂಡ್ ಮಾಡ್ತೀನಿ.
ಗುಡಿಯಾಗ ಹಂಗೆ ಕೂಡ್ಬೇಕು.
ಈ ಹಿಂದೆ ಏನು ನೋಡಾಕತ್ತಿರಲ್ಲ ಈ ಪೋಸ್ಟರ್ದಾಗ, ಇವರ ನೋಡ್ರಿ ಇಲ್ಲಿಯ ದೇವಸ್ಥಾನದ ಧರ್ಮಾಧಿಕಾರಿಗಳು ಲಕ್ಷ್ಮಣ ಶರಣರು ಅಂತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ಐತಿಹಾಸಿಕ ಹಾಗೂ ಧಾರ್ಮಿಕ ತಾಣಗಳನ್ನು ನಾವು ತೋರಿಸೋ ಕೆಲಸವನ್ನು ಮಾಡ್ತೀವಿ ರೀ. ಬೆಲ್ ಐಕಾನನ್ನು ಆನಲ್ಲಿ ಇಟ್ಕೋರಿ. ಹೊಸ ಹೊಸ ವಿಡಿಯೋ ಬಿಟ್ಟಾಗ ನಿಮ್ಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರ್ತಾವು.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಂತ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. Take care, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.